ಹಿಂದಿನ ಎರಡು ಪದ್ಯಗಳ ಕನ್ನಡದ ರೂಪಾಂತರ ಹೀಗಿತ್ತು ಆಚಾರ್ಯರು ನಡೆಸಿಕೊಟ್ಟದ್ದು. ಪಾಂಚಜನ್ಯ ಜೊತೆಗೆ ಕೈಯಲ್ಲಿ ಸುದರ್ಶನಂ ಗದೆಯ ಕಮಲವಶಾರ್ಂಗನಂದಕಗಳಂ ಧರಿಸಿ ಸತತವೂ ಜಗವನ್ನು ಪಾಲಿಸುವ ತಂದೆಯನು ಶ್ರೀವಾಸುದೇವನನು ಸರ್ವದಾ ನಮಿಪೆಂ. ಜಗದೆದೆಯೊಳಗದಿರುವ ಭವಭಯವ ನೀಗಿಸುವ ಸಚ್ಚಿದಾನಂದಗಳೆ ಮೈವೆತ್ತ ಮೂರುತಿಯ ತನ್ನೊಳಂತರವಿರದ ಜಗದ್ ದೋಷ ಗಣದೂರನಾದೊಬ್ಬನೇ ಒಬ್ಬನನು ನಾನು ನಮಿಪೆಂ. ದೋಷ ಗಣಗಳಿಂದ ದೂರನಾದ ಒಬ್ಬನೇ ಒಬ್ಬನನು ತನ್ನೊಳಗೆ ಅನೇಕ ಅವತಾರಗಳ ನಡುವೆ ಅಂತರವಿರದವನನ್ನು ನಾನು ನಮಿಪೆಂ ಅಂತ ಪ್ರಾರ್ಥಿಸಿದ್ರು. ಈಗ ಮುಂದಿನ ಪ್ರಾರ್ಥನೆ, ನಾನಾ ಸ್ವಭಾವಮತ್ಯಂತ ಸ್ವಭಾವೇನ ವಿಚಾರಿತಂ ಅವಿಶೇಷಮನಾದ್ಯಂತಂ ಪ್ರಣಮಾಮಿ ಸನಾತನಂ. ತುಂಬ ಚಂದದ ಮಾತು. ನಾನಾ ಸ್ವಭಾವಮತ್ಯಂತಂ ಅತ್ಯಂತ ಸ್ವಭಾವೇನ ವಿಚಾರಿತಂ. ನಾನಾ ಸ್ವಭಾವಂ ಅಂದ್ರೆ ಅಲ್ಲಿ ಅದು ಯಾವ ಗುಣವನ್ನ ಅಭಿವ್ಯಕ್ತಿಗೊಳಿಸಬೇಕೋ ಆ ಸ್ವಭಾವಕ್ಕೆ ತಕ್ಕುದಾದ ರೂಪವನ್ನ ತೊಟ್ಟು ಬಹುರೂಪಗಳನ್ನ ಹೊತ್ತು ಅತ್ಯಂತ ಸ್ವಭಾವೇನ ವಿಚಾರಿತಂ, ಎಲ್ಲದರೊಳಗೆ ಓಡಾಟ, ವಿವಿಧ ಚಾರಣ ವಿಚಾರಣ, ಪ್ರತಿಯೊಂದಕ್ಕೂ ಅದರದ್ದೇ ಆದ ಸ್ವಭಾವಕ್ಕೆ ಬೇಕಿರುವ ಬಿಂಬವನ್ನ ಪ್ರಕಟಿಸಿ ಏಕರೂಪನಾಗಿರುವಂಥದ್ದು. ಇಷ್ಟೆಲ್ಲ ಇದ್ದಾಗಲೂ ಅದರ ಪ್ರಭಾವಕ್ಕೆ ತಾನೇ ಒಳಗಾಗಿ ಮೈ ಮರೆಯುವಂತಹ ಸ್ಥಿತಿ ಬಾರದವನು ಏಕರೂಪನಾಗಿ ಆ ಪ್ರತ್ಯೇಕ ಪ್ರತ್ಯೇಕವಾದ ಸ್ವಭಾವಕ್ಕೆ ಪ್ರೇರಣೆಯನ್ನು ನೀಡುವವನಾಗಿಯೂ ಕೂಡ ಅದರ ಸ್ವಭಾವನ ಚೆನ್ನಾಗಿ ತಿಳಿದವನು ಅವನೊಬ್ಬನೇ. ಉಳಿದವರು ಯಾರಿಗೂ ಕೂಡ ಅದರ ಯಥಾಸ್ಥಿತವಾದ ಸ್ವಭಾವನ ಅರಿಯುವುದು ಅಸಾಧ್ಯ. ಅದರ ದೀರ್ಘಕಾಲಿಕವಾದ ಬದಲಾವಣೆಗಳು ಅಂದ್ರೆ ಒಳಗಿನಿಂದ ಆಗುವ ಸ್ವಭಾವದಲ್ಲೇ ಕೆಲವು ಬದಲಾವಣೆಗಳನ್ನ ಸ್ವಭಾವವೇ ಸೂಚಿಸುತ್ತೆ. ಇಷ್ಟು ಕಾಲ ಹೀಗಿರುತ್ತೆ, ಆಮೇಲೆ ಅವನ ಪರಿಸ್ಥಿತಿ ಹೀಗಾಗತ್ತೆ, ಮೊದಲು ಹೀಗಿದ್ದ ಆಮೇಲೆ ಹೇಗಾದ ಅನ್ನೋ ಎಲ್ಲ ಮಾತುಗಳನ್ನು ನಾವು ನೋಡ್ತೇವೆ. ಅದು ಪ್ರಭಾವದಿಂದ ಮರೆಮಾಚುವುದು ಒಂದು ಕಾರಣ ಇರಬಹುದು. ಆದರೆ ಆಯಾ ಕಾಲಕ್ಕೆ ಆಯಾ ಪ್ರಭಾವವನ್ನ ಸ್ವಭಾವದ ಜೊತೆಗೆ ಬೆರೆಸಿ ವಿವಿಧ ರೂಪಗಳನ್ನ ತೊಟ್ಟ ಭಗವಂತನ ರೂಪವನ್ನ ನೆನೆದು ಹೇಳ್ತಾರೆ, ಅವಿಶೇಷಂ ಅನಾದ್ಯಂತಂ ಪ್ರಣಮಾಮಿ ಸನಾತನಂ. ಅವಿಶೇಷಂ, ಇಷ್ಟೆಲ್ಲ ಆದ್ರೂ ಕೂಡ ಒಂದಕ್ಕೊಂದು ಅಂತರ ಇಲ್ಲ, ಒಂದಕ್ಕೊಂದು ವಿರುದ್ಧ ಅಲ್ಲ, ಒಂದಕ್ಕೊಂದು ಅದರಲ್ಲಿ ಘರ್ಷಣೆ ಇಲ್ಲ.
ಅನಾದ್ಯನಂತಂ, ಅದಕ್ಕೆ ತುದಿ ಇಲ್ಲ, ಕೊನೆ ಇಲ್ಲ. ಆ ತತ್ವದ ಭಗವಂತನ ಕುರಿತಾಗಿ ಆಲೋಚಿಸುವಾಗ ಎಲ್ಲವನ್ನು ದೇವರು ಸೃಷ್ಟಿ ಮಾಡಿದನ ಅಂದರೆ ದೇವರನ್ನು ಯಾರು ಸೃಷ್ಟಿ ಮಾಡಿದನು ಅಂತ ಈ ಪ್ರಶ್ನೆ ಎಲ್ಲರಿಗೂ ನಿರಂತರ ಬರುವಂಥದ್ದೇ. ಅಂದ್ರೆ ಇಡೀ ಜಗತ್ತಿನ ಸೃಷ್ಟಿಯನ್ನ ಮಾಡುವಾಗ ನಮಗೆ ನೋಡಿ ನೋಡಿ ಅಭ್ಯಾಸ ಇರುವುದೇನು ಅಂತಂದ್ರೆ, ಒಂದು ಸೃಷ್ಟಿಗೆ ಕಾರಣವಾದ ವ್ಯಕ್ತಿ ಇದೆ ಅಂತ. ಎಲ್ಲವನ್ನು ಸೃಷ್ಟಿ ಮಾಡಿದವನ ಕಥೆ ಹೇಳಿದ್ರಿ, ಸೃಷ್ಟಿಯಾದವನ ಸೃಷ್ಟಿ ಎಲ್ಲಿಂದ ಆಯಿತು, ಸೃಷ್ಟಿ ಮಾಡಿದವನ ಸೃಷ್ಟಿ ಎಲ್ಲಿಂದ ಆಯಿತು ಅಂತ ಈ ಪ್ರಶ್ನೆ ಬರುತ್ತೆ. ಅದಕ್ಕೆ ಹೇಳಿದ್ರು, ಎಲ್ಲದಕ್ಕೂ ಒಂದು, ಎಲ್ಲಾ ನಿಯಮಗಳಿಗೂ ಒಂದು ಅಪವಾದ ಅಂತ ಇರುತ್ತೆ. ಎಲ್ಲವನ್ನು ಸೃಷ್ಟಿ ಮಾಡ್ಲಿಕ್ಕೆ ಒಬ್ಬ ಬೇಕು, ಹೌದು. ಆದ್ರೆ ಎಲ್ಲವನ್ನು ಸೃಷ್ಟಿ ಮಾಡಿದವನಿಗೂ ಬೇಕು ಅಂತ ಹೇಳಲಿಕ್ಕೆ ಬರುವುದಿಲ್ಲ. ಅವನಿಗೆ ಈ ಸೃಷ್ಟಿ ಇಲ್ಲದೆ ಇರುವುದರಿಂದಲೇನೆ ಅವನು ಎಲ್ಲವನ್ನು ಸೃಷ್ಟಿ ಮಾಡಲು ಸಮರ್ಥನಾದ. ಆಮೇಲೆ ಉಳಿದವರಿಗೆ ಆ ಸಾಮರ್ಥ್ಯ ಕೊಟ್ಟ, ಅದು ಬೇರೆ ಪ್ರಶ್ನೆ. ಆದರೆ ಸ್ವಸಾಮರ್ಥ್ಯದಿಂದ ಎಲ್ಲವನ್ನು ಸೃಷ್ಟಿ ಮಾಡುವವನಿಗೆ ಸೃಷ್ಟಿ ಇದೆ ಅಂತ ವಿಚಾರ ಮಾಡುವುದು ತೀರಾ ಅಸಂಗತವಾಗುತ್ತೆ. ಅಸಂಗತ ಯಾಕಾಗತ್ತೆ ಅಂದ್ರೆ, ಕೇವಲ ನಾವು ನಿಯಮದ ಬಗ್ಗೆ ಯೋಚನೆ ಮಾಡ್ತಾ ಇದ್ದೇವೆ ಹೊರತು ಆ ನಿಯಮವನ್ನ ಪಾಲನೆ ಮಾಡ್ತಾ ಇರುವವನ ಬಗ್ಗೆ, ಅವನ ಅಸಾಧಾರಣವಾದ ವ್ಯಕ್ತಿತ್ವದ ಬಗ್ಗೆ ಏನು ಋಷಿಗಳು ಕಂಡುಕೊಂಡಿದ್ದಾರೋ ಆ ವಿಷಯದಲ್ಲಿ ನಾವು ಅದನ್ನ ವಿಮರ್ಶೆ ಮಾಡುವಾಗ ಅಜಾಗ್ರತೆಯಿಂದ ನೋಡ್ತಾ ಇದ್ದೇವೆ. ಅದಕ್ಕೋಸ್ಕರ ಅವನನ್ನು ಎಲ್ಲ ಕಡೆಯೂ ತಿಳಿಸಿದ್ದೇನು ಅಂದ್ರೆ ಅನಾದ್ಯನಂತಂ, ಅವನಿಗೆ ಒಬ್ಬ ಸೃಷ್ಟಿಕರ್ತ ಅಂತ ಇಲ್ಲ, ಅವನಿಗೆ ಆದಿ ಇಲ್ಲ, ಕೊನೆ ಇಲ್ಲ. ಕೊನೆಗೆ ಸಂಹಾರ ಮಾಡ್ತಾರ ಯಾರಾದ್ರೂ? ಇಲ್ಲ. ಕೆಲವು ಪುರಾಣಗಳಲ್ಲಿ ಮಾತ್ರ ಏನೇನೋ ಅವನನ್ನು ಕೂಡ ಸಂಹಾರ ಮಾಡುವಂತಹ ಪ್ರಸಂಗಗಳನ್ನ ಉಲ್ಲೇಖ ಆಗಿದೆ ಅಂತೆಲ್ಲ ಹೇಳ್ತಾರೆ. ಅದು ಪುರಾಣಗಳಲ್ಲಿ ಹೇಳಿದ್ದು ಕೇವಲ ಕೆಲವು ಆಂತರಂಗಿಕವಾದ ಸತ್ಯವನ್ನ ತಿಳಿಸ್ಲಿಕ್ಕೆ ಹೊರತು ಹೀಗೆ ಲೋಕಕ್ಕೆ ಎಲ್ಲರಿಗೂ ತಿಳಿಲಿಕ್ಕೆ ಅನುಕೂಲಕರವಾದಂತಹ ಸಂಗತಿಗಳಾಗಿರುವುದಿಲ್ಲ. ಆದ್ರೆ ಕೆಲವರಿಗೆ ಅಷ್ಟೇ ಅರ್ಥ ಆಗುತ್ತೆ. ಅದರಿಂದಾಗಿ ಅವನಿಗೂ ಕೂಡ ನಿಗ್ರಹಿಸಬೇಕಾದ ಅಗತ್ಯ ಬರುತ್ತೆ. ನೃಸಿಂಹನಾಗಿ ಸಿಟ್ಟುಕೊಂಡು ಇಡೀ ಜಗತ್ತನ್ನು ನುಂಗ್ಲಿಕ್ಕೆ ಅಂತ ಹೊರಟಾಗ ಅವನನ್ನು ನಿಗ್ರಹಿಸ್ಲಿಕ್ಕೆ ಒಂದು ಶಕ್ತಿಯನ್ನ ಲೋಕ ಕಂಡಿತು ಅಂತ ಹೀಗೆ ಕೆಲವು ಪುರಾಣಗಳ ವಾಕ್ಯಗಳಲ್ಲಿ ತಾಮಸಿಗಳಿಗೆ ಅನುಕೂಲಕರವಾದ ಚಿಂತನೆಯನ್ನ ಕೊಟ್ಟಂತದ್ದು ಕೂಡ ಕಾಣುತ್ತೆ. ಆದರೆ ಅದರಲ್ಲಿ ಸೂಕ್ಷ್ಮವಾಗಿ ಗಮನಿಸಿದರೆ ಅಲ್ಲೂ ಕೂಡ ಅದರ ನಿರೂಪಣೆಯಲ್ಲಿ ಯಾಥಾರ್ಥ್ಯ ಇಲ್ಲ ಅನ್ನೋದು ಗೊತ್ತಾಗುತ್ತೆ. ಅದು ಕೇವಲ ಒಂದು ಅನುವಾದ ಅಥವಾ ಅವರಿಗೆ ಸಮಾಧಾನ ಆಗ್ಲಿಕ್ಕೆ ಹೇಳಿದ ಸಂಗತಿ ಅನ್ನೋದು ಗೊತ್ತಾಗುತ್ತೆ. ಹೀಗೆ ಈ ಸಾಮಾನ್ಯವಾಗಿ ವೇದಗಳ ನೇರ ಅಭಿಪ್ರಾಯ ಭಗವಂತನ ವಿಷಯದಲ್ಲಿ ಏನು? ಅನಾದ್ಯನಂತ, ಅವನಿಗೆ ತುದಿ ಇಲ್ಲ, ಕೊನೆ ಇಲ್ಲ. ಅಂತಹ ಸನಾತನಂ, ಸರ್ವದಾ ಒಂದೇ ತರನಾಗಿರುವ, ಎಲ್ಲವನ್ನೂ ತನ್ನೊಳಗೆ ಸರ್ವದಾ ಸ್ವೀಕರಿಸುವ, ವೇದ ಸನಾದನಂ, ನಾದ ಅಂದ್ರೆ ವೇದ, ಸರ್ವದಾ ನಾದದಿಂದಲೇ ನೀಯತೆ, ಎಲ್ಲರ ಬಳಿಗೆ ಕರೆತರಲ್ಪಡುತ್ತಾನೆ. ಆದ್ರಿಂದ ನಾದ ಅಂದಾಗ ಮತ್ತೆ ವೇದ ಬಿಟ್ಟರು ಸಂಗೀತವೂ ಕೂಡ ಒಂದು ರೀತಿಯಲ್ಲಿ ವೀಣಾವಾದನ ತತ್ವಜ್ಞ, ಯಾರು ಸಂಗೀತದಲ್ಲಿ ಅತ್ಯಂತ ಶ್ರದ್ಧೆಯಿಂದ ಭಗವಂತನಲ್ಲಿ ತಮ್ಮನ್ನ ಸಮರ್ಪಿಸಿಕೊಳ್ತಾರೋ ಅವನು ಮೋಕ್ಷವನ್ನ ಪಡೀತಾನೆ ಅನ್ನುವ ಮಾತನ್ನ ಐತರೇಯ ಭಾಷ್ಯದಲ್ಲೂ ಕೂಡ ನಿರೂಪಣೆ ಮಾಡಿದ್ದನ್ನ ನಾವು ನೋಡ್ತೇವೆ. ಅಂದ್ರೆ ಅಲ್ಲಿ ದೈವಿ ವೀಣಾ, ಈ ಶರೀರ ಅನ್ನೋದೇ ಒಂದು ವೀಣೆ, ಈ ವೀಣೆಯಲ್ಲಿ ಬುರುಡೆ ಅಂತ ಒಂದಿದೆ, ಅದು ತಲೆಬುರುಡೆಯೂ ಹೌದು. ಆ ವೀಣೆಯಲ್ಲಿ ತಂತಿಗಳಿವೆ, ಈ ದೇಹದಲ್ಲೂ ಪ್ರಾಣ ತಂತಿಗಳನ್ನ ಜೋಡಿಸಿದ್ದಾರೆ. ಇದರಲ್ಲೂ ನಾದ ಹೊರಡುತ್ತೆ. ಬಾಯಿಯಲ್ಲಿ ಬಂದ ಪ್ರತಿಯೊಂದು ಸಂಗತಿಯೂ ಕೂಡ ಅಂಥದ್ದೇ ನಾದದ ಭಾಗವಾಗಿ ಜಗತ್ತಿಗೆ ಅರಿವನ್ನ ನೀಡುವುದಕ್ಕೆ ಉಪಯೋಗವಾಗತ್ತೆ. ಅದರಿಂದ ಅದನ್ನ ಎಚ್ಚರಿಕೆಯಿಂದ ಅಗತ್ಯವಿದ್ದಷ್ಟೇ ಅಗತ್ಯ ಕಾಲದಲ್ಲಿ ಅಗತ್ಯವಿದ್ದದ್ದನ್ನೇ ಬೋಧಿಸುವುದಕ್ಕೋಸ್ಕರ ಬಳಸಿಕೊಳ್ಬೇಕು ಹೊರತು ಅದನ್ನು ವ್ಯರ್ಥವಾಗಿ ಮೀಟಿದ್ರೆ ಶಕ್ತಿ ವ್ಯಯ ಆಗ್ತಾ ಹೋಗುತ್ತೆ. ಯಾವ ನಾದವನ್ನು ನಿಜವಾಗಿ ಹೊರಡಿಸ್ಬೇಕಿತ್ತೋ ಅದಕ್ಕದು ಉಪಯೋಗ ಬಾರದೇನೆ ಕಳೆದು ಹೋಗುವ ಸ್ಥಿತಿ ಇದೆ. ಆ ಕಾರಣಕ್ಕಾಗಿ ದೈವೀ ವೀಣೆ ಎನಿಸಿದ ಇಂತಹ ಈ ದೇಹವನ್ನು ನಿರಂತರವಾಗಿ ನಾದದ ಹೊರಹೊಮ್ಮುವುದಕ್ಕಾಗಿ ಬಳಸಿಕೊಳ್ಳುವುದು, ಅದು ಓಂಕಾರದ ನಾದವನ್ನ ಧ್ಯಾನದ ಸ್ಥಿತಿಯಲ್ಲಿ ಹೊರಗಿನ ಎಲ್ಲ ಇಂದ್ರಿಯಗಳನ್ನ ಸ್ಥಗಿತಗೊಳಿಸಿದ ಹೊತ್ತಿಗೆ ಹೊರಹೊಮ್ಮುವ ನಾಭಿಕಮಲದಿಂದ ಎದ್ದೇಳುವ ಉಸಿರಾಟದ ಓಂಕಾರದ ಧ್ವನಿಗೆ ಕಿವಿಯಾದಾಗ ಅದು ಸನಾತನ ಆಗುತ್ತೆ, ಸನಾತನ ಆಗುತ್ತೆ. ಅದೇ ವೇದದ ನಾದವಾಗಿಯೂ ಉಳಿದ ಎಲ್ಲದಕ್ಕಿಂತಲೂ ಕೂಡ ವಿಭಿನ್ನವಾಗಿಯೂ ಪರಮಾತ್ಮನ ತತ್ವವನ್ನು ಪರಿಚಯಿಸಿಕೊಡುತ್ತೆ. ಅದರಿಂದಾಗ ಅವನನ್ನ ಸನಾತನ ಅಂತ ಕರೀತಾರೆ. ಸನಾತನ, ಸದಾತನ ಎಲ್ಲ ಅರ್ಥದಲ್ಲಿಯೂ ಈ ಶಬ್ದ ತೆರೆದುಕೊಂಡಿದೆ. ಅದಕ್ಕೆ ಆಚಾರ್ಯರ ಅನುವಾದ ಹೀಗಿದೆ: ಬಹುರೂಪಗಳ ಧರಿಸಿ ಎಲ್ಲ ರೂಪಗಳಲ್ಲೂ ಏಕರೂಪತೆಯಿಂದ ಮೆರೆವಂಥ ರೂಪಂ, ತಿಳಿಯಾದ ಬಗೆಯಾಳ ದರಿವಿಗೆಟಕುವ ತತ್ವ, ಮೊದಲಿರದ ತುದಿಯಿರದ ನಿತ್ಯನಂ ನಮಿಪೆಂ. ಮೊದಲಿಲ್ಲ ತುದಿಯಿಲ್ಲ, ನಿತ್ಯನಾಗಿದ್ದಾನೆ ಅಂಥವನನ್ನ ನಮಿಪೆಂ ಪ್ರಣಮಾಮಿ. ಚೆನ್ನಾಗಿ ಅವನಿಗೆ ಶಿರಬಾಗುವೆ, ಚೆನ್ನಾಗಿ ನನ್ನ ಮಾತುಗಳಿಂದ ಆತನನ್ನ ಹೊಗಳುವೆ, ಚೆನ್ನಾಗಿ ಅವನನ್ನ ಕಣ್ಣಿನಿಂದ ನೋಡುವೆ, ಚೆನ್ನಾಗಿ ಮನದಾಳದಿಂದ ಆತನನ್ನ ಪ್ರೀತಿಸುವೆ. ಇದು ಪ್ರಣಮಾಮಿ. ಇಂತಹ ಭಗವಂತನನ್ನ ನಮಿಸುತ್ತೇನೆ ಅನ್ನೋದನ್ನ ಈ ಪದ್ಯ ನಿರೂಪಣೆ ಮಾಡಿತು. ಒಟ್ಟು ಬಗೆ ಬಗೆಯ ಬದುಕನ್ನು ನಡೆಸುವ, ಅನಾದಿ ಕಾಲದಿಂದ ಅನಂತ ಕಾಲದವರೆಗೆ ಬಂದು ಹೋಗುವ ಜೀವಿಗಳ ರಾಶಿ ಅಸಂಖ್ಯ. ಅದು ಅದಕ್ಕೆ ಇಷ್ಟು ಅಂತ ಮಿತಿ ಹಾಕ್ಲಿಕ್ಕೆ ಬರದೇ ಇರುವಂಥದ್ದು. ಆದರೆ ಅಷ್ಟು ತರದ ಸ್ವಭಾವಗಳ ಬಗ್ಗೆ ಸರಿಯಾದ ತಿಳುವು ಹೊಂದಿರುವಂಥವನಾಗಿ ಭಗವಂತ ಅದನ್ನ ವಿಚಾರಿಸ್ತಾನೆ, ಅದರ ಜೊತೆಗೆ ತಾನೂ ಓಡಾಡ್ತಾನೆ, ಅದರ ಎಲ್ಲ ಕಾರ್ಯಗಳನ್ನು ನಡೆಸ್ತಾನೆ, ಅದರಲ್ಲಿ ನಿಂತು ತಾನೂ ಕೂಡ ಅವುಗಳಿಗೆ ಭೋಗ ಸಿಗಬೇಕು ಅನ್ನೋದಕ್ಕೋಸ್ಕರ ತಾನು ಕೂಡ ಚರಗತಿ ಭಕ್ಷಣೆಯೋ, ಭಕ್ಷಣ ಅಂತಂದ್ರೆ ಕರ್ಮ ಭಕ್ಷಣ, ಆ ಜೀವಿಗಳಿಗೆ ಆಗಬೇಕಾದ ಕರ್ಮ ಭಕ್ಷಣೆಯನ್ನ ತಾನೇ ನಿಂತು ಒಳಗಿಂದ ಮಾಡಿಸ್ತಾನೆ. ಅದರಿಂದಾಗಿ ಕರ್ಮ ಕಳೆದುಕೊಂಡು ಹೊಸ ಬದುಕಿಗೆ ತೆರೆದುಕೊಳ್ಳುವುದಕ್ಕೆ ಆ ಜೀವಿಗೆ, ಉದ್ಘಾಟಿತವಾದ ಜೀವಿಗೆ ಸಾಧ್ಯವಾಗುತ್ತೆ. ಹೀಗೆ ಭಗವಂತ ಎಲ್ಲದರ ಜೊತೆಗಿದ್ದು ಎಲ್ಲದರ ಅರಿವನ್ನ ಹೊಂದಿದವನಾಗಿ ಎಲ್ಲದಕ್ಕೂ ಅರಿವು ಕೊಟ್ಟು ಎಲ್ಲದರ ಜೊತೆಗೆ ಯಾವಾಗ್ಲೂ ನಾನಿದ್ದೇನೆ ಅನ್ನುವ ಭರವಸೆಯನ್ನು ತುಂಬಿ, ತುದಿ ಇಲ್ಲ, ಕೊನೆಯಿಲ್ಲ, ದೋಷಗಳಿಲ್ಲ, ಗುಣಗಳೇ ರಾಶಿಯಾಗಿ ಇದ್ದೇನೆ ಅನ್ನುವ ಎಚ್ಚರವನ್ನು ಕೊಟ್ಟು ಉದ್ಧರಿಸ್ತಾನೆ ಅನ್ನುವವನಿಗೆ ನನ್ನ ನಮಸ್ಕಾರ ಅನ್ನೋದನ್ನ ಈ ಪದ್ಯ ನಿರೂಪಣೆ ಮಾಡಿತ್ತು. ಮತ್ತಷ್ಟು ಪದ್ಯಗಳ ವಿಶೇಷ ಚಿಂತನೆಯನ್ನು ನಾಳಿದ್ದಿನ ಅನುಸಂಧಾನದಲ್ಲಿ ನೋಡೋಣ ಅಂತ ಹೇಳ್ತಾ, ಕಾಯೇನ ವಾಚ ಮನಸ ಇಂದ್ರಿಯೈರ್ವ ಬುದ್ಧಿಯ ಆತ್ಮನಾವ ಅನುಸೃತ ಸ್ವಭಾವ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಶ್ರೀಕೃಷ್ಣಾರ್ಪಣ.